ಯಾಕೋ ಕಾಂಗ್ರೆಸ್ನ ಸ್ಥಿತಿಗತಿಗಳು ನೋಡಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಯ ರೇಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಒಬ್ಬರಾದ್ಮೇಲೆ ಕೊಡ್ತಿರುವಂಥ ಸ್ಟೇಟ್ಮೆಂಟ್, ನಾನು ಮುಖ್ಯಮಂತ್ರಿ ಆಗ್ತೀನಿ, ನಾನು ಮುಖ್ಯಮಂತ್ರಿಗೆ ಅರ್ಹ, ಇದನ್ನೆಲ್ಲ ಹೇಳಿ ಆಮೇಲೆ ಹೇಳ್ತಾರೆ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಖಾಲಿ ಆದರೆ ನಾವಾಗ್ತೀವಿ ಅಂತ. ಇದು ಯಾವ ರೀತಿ ಪರಿಣಾಮ ಬೀರುತ್ತೆ, ಕಾರ್ಯಕರ್ತರಿಗೆ ಯಾವ ರೀತಿ ಸಂದೇಶ ರವಾನೆ ಆಗುತ್ತೆ, ವಿರೋಧ ಪಕ್ಷಗಳಿಗೆ ಯಾವ ರೀತಿ ಸಂದೇಶ ರವಾನೆ ಆಗುತ್ತೆ? ಹೀಗಾಗಿನೇ ಒಂದಷ್ಟು ಹಿರಿಯ ನಾಯಕರುಗಳು ರಾಹುಲ್ ಗಾಂಧಿಯವರಿಗೆ ಪತ್ರ ಬರೆದಿದ್ದಾರೆ, ದಯವಿಟ್ಟು ಕೆಲ ನಾಯಕರ ಬಾಯಿ ಮುಚ್ಚಿಸಿ ಅಂತ. ಹದಿನೈದು ಜನ ನಾಯಕರು ಪತ್ರ ಬರೆದಿದ್ದಾರೆ, ಸಿ ಎಂ ಕುರ್ಚಿ ಬಗ್ಗೆ ಮಾತಾಡೋದನ್ನು ನಿಲ್ಲಿಸಿ, ಅಥವಾ ನೀವು ನಿರ್ದೇಶನ ಕೊಡಿ ಅವರಿಗೆ, ತಾಕೀತು ಮಾಡಿ ಸುಮ್ಮನಿರಿ ಅಂತ ಹೇಳಿ. ಇದು ಸಚಿವರು B J P J D S ವಿರುದ್ಧ ಹೋರಾಟ ಮಾಡೋದನ್ನು ಮರೆತು ಬಿಟ್ಟಿದ್ದಾರೆ. ಹೋರಾಟ ಮಾಡೋದ್ರ ಬದಲು ಸಿ ಎಂ ರೇಸಲ್ಲಿದ್ದಾರೆ. ನಾನು ಸಿ ಎಂ ಆಗ್ತೀನಿ, ನೀನು ಸಿ ಎಂ ಆಗಬೇಕು, ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಯಾವ ರೀತಿ ಸಂದೇಶವನ್ನು ರವಾನೆ ಮಾಡುತ್ತೆ? ಪಕ್ಷದ ಸ್ಥಿತಿಗತಿಗಳೇನಾಗ್ತವೆ? ಕಾರ್ಯಕರ್ತರು ಏನಂದ್ಕೋತಾರೆ? ರಾಜ್ಯದ ಜನ ಏನಂದ್ಕೋತಾರೆ? ನೂರೆಂಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಈ ರೀತಿ ಮಾತಾಡ್ಬಿಟ್ರೆ ಗತಿ ಏನು? ಹಾಗಾಗಿ ನಂಬಿಕೆ ಕಳ್ಕೊಳ್ಳೋದಕ್ಕಿಂತ ಮೊದಲು ದಯವಿಟ್ಟು ನಿರ್ದೇಶನ ಕೊಡಿ ಅಂತ ಒಂದು ಜನ ನಾಯಕರು ನಾವು ನೋಡ್ತಾ ಇದ್ದೀವಿ. B L Shankar, V S Ugrappa, L Hanumanthaiah, Sudarshan ಅವರು, ರಾಣಿ ಸತೀಶ್, ಮಾಜಿ ಸಂಸದ B N Chandrappa, H M Revanna, H D Amarnath ಇವರೆಲ್ಲ ಸೇರ್ಕೊಂಡು ಪತ್ರ ಬರೆದಿದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಉಗ್ರಪ್ಪ ಏನು ಹೇಳಿದ್ರು ನೋಡೋಣ.
ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಸುಮಾರು ಆರು ಜನರಿಗೂ ಹೆಚ್ಚು ಜನ ನಾಯಕರುಗಳು ನಾನು ರೆಡಿ ನಾನು ರೆಡಿ ಅನ್ನುವಂಥ ಹೇಳಿಕೆ ಕೊಡೋದ್ರ ಮೂಲಕ ಒಂದು ರೀತಿ ಕಾರ್ಯಕರ್ತರಲ್ಲಿ ಮತ್ತು ಮತದಾರರಲ್ಲಿ ಗೊಂದಲವನ್ನು ಸೃಷ್ಟಿಸ್ತಕ್ಕಂಥ ಪ್ರಯತ್ನಗಳೇನು ನಡೆದಿದ್ದಾವೆ. ಎಲ್ಲರೂ ಹಿರಿಯ ನಾಯಕರುಗಳು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಆದರೆ ಈ ಹಂತದಲ್ಲಿ ಖಾಲಿನೇ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ನವರು ರಾಜಕೀಯ ಕಾರಣಗಳಿಗೋಸ್ಕರ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳುವಂಥ ಸಂದರ್ಭದಲ್ಲಿ ಸೊ ಆ್ಯಸ್ if ಏನೋ ಈಗಾಗಲೇ ಖಾಲಿ ಆಗಿದೆ ಅನ್ನುವಂಥ ರೀತಿಯಲ್ಲಿ ಮಾತನಾಡುವಂಥದ್ದು ಪಕ್ಷಕ್ಕೆ ಧಕ್ಕೆ ಆಗ್ತಕ್ಕಂಥ ವಿಚಾರವನ್ನು, ಪಕ್ಷದ ಇಮೇಜಿಗೆ ಧಕ್ಕೆ ಆಗಿದೆ, ಕಾರ್ಯಕರ್ತರ ಮನಸ್ಸಿಗೆ ನೋವಾಗಿದೆ. ರಾಜ್ಯದ ಜನ ಏನಪ್ಪ ಇವರು ಈ ರೀತಿ ತನಗೆ ಬೇಕು ತನಗೆ ಬೇಕು ಅಂತ ಹೇಳಿ ಖಾಲಿ ಇಲ್ಲದೆ ಇರತಕ್ಕಂಥ ಸಿ ಎಂ ಸ್ಥಾನವನ್ನು ಕೇಳುವಂಥದ್ದು ಪ್ರವೃತ್ತಿ ನೋಡಿದ್ರೆ ಇಲ್ಲೆಲ್ಲೋ ಶಿಸ್ತಿನ ಕೊರತೆ ಇದೆ ಅನ್ನುವಂಥ ಸಂದೇಶ ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸೊ ದಯಮಾಡಿ ಪಕ್ಷದ ಹಿತದೃಷ್ಟಿಯಿಂದ, ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ, ಕಾರ್ಯಕರ್ತರ ದೃಷ್ಟಿಯಿಂದ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅನ್ನುವಂಥ ಸಂದೇಶವನ್ನು ಹೈಕಮಾಂಡ್ ನಾಯಕರುಗಳಿಗೆ ಕೊಡಬೇಕು. ತನ್ನ ಮೂಲಕ ಕಾಂಗ್ರೆಸ್ಸು.